Hi friends, Shalini channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಬೆಲ್ ಐಕಾನ್ ಮರಿಬೇಡಿ. ಸ್ವೀಟ್ ಕುಂಬಳಕಾಯಿಂದು ಯಾವ ಥರ ಪರಾಟ ಮಾಡೋದಂತ ತೋರಿಸ್ಕೊಡ್ತೀನಿ. ತುಂಬ ಸುಲಭವಾಗಿ ನೋಡಿ, ಈಸಿಯಾಗಿ ಬಂದಿದೆ, ಸಾಫ್ಟಾಗಿ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಇದು ಮಾಡುವ ತುಂಬ ಇದು ನೋಡಿ ಲೇಯರ್ ಲೇಯರಾಗಿ ಬಂದಿದೆ. ಮಾಡುವ ಕೂಡ ಅಷ್ಟೇ ಇದನಾಗಿ ಉಂಟು. ತುಂಬ ಈಸಿಯಾಗಿ ಮಾಡ್ಕೋಬೋದು. ಮತ್ತು ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ, ಯಾಕಂದರೆ ಇದಕ್ಕೆ ಖಾರ ಗೀರ ಏನೂ ಇರಲ್ಲ. ಯಾವ ಥರ ಈ ವಿಡಿಯೋದಲ್ಲಿ ಮಾಡೋದಂತ ಈ ತೋರಿಸ್ಕೊಡ್ತೀನಿ ಫ್ರೆಂಡ್ಸು. ಇದಕ್ಕೆ ಮೊಸರು ಒಟ್ಟಿಗೆ ತಿನ್ಬೋದು. ಮೊಸರಿನಲ್ಲಿ ತುಂಬ ಕಾಂಬಿನೇಷನ್ ಕೊಡ್ತದೆ. ನನ್ನ ಹತ್ರ ಮೊಸರು ಇಲ್ಲ, ಮೊಸರಿಗೆ ಏನಿಲ್ಲ, ಸ್ವಲ್ಪ ಮೊಸರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಇದು ಮಾಡಿದರೆ ಆಯಿತು ಅಷ್ಟೇ, ಮತ್ತೇನಿಲ್ಲ ಫ್ರೆಂಡ್ಸ್. ನೋಡಿ ಬನ್ನಿ ಯಾವ ಥರ ಮಾಡೋದಂತ ಈ ವಿಡಿಯೋದಲ್ಲಿ. ಸ್ವೀಟ್ ಕುಂಬಳಕಾಯಿ ತೊಗೊಂಡಿದ್ದೀನಿ ಇಲ್ಲಿ ನೋಡಿ, ಕುಂಬಳಕಾಯಿ. ಇದನ್ನು ಸಿಪ್ಪಿಯನ್ನು ಫಸ್ಟಿಗೆ ತಿಕ್ಕೋಬೇಕಾಗ್ತದೆ. ಇಲ್ಲಿ ಒಂದು ಅರ್ಧಕ್ಕಿಂತ ಅರ್ಧ ಭಾಗ ಅಷ್ಟು ತೊಗೊಂಡಿದ್ದೀನಿ, 100 ಗ್ರಾಮಸ್ ಇರ್ಬೋದು. ಇದನ್ನು ಸಿಪ್ಪಿ ತಿಕ್ಕೋಬೇಕು ಚೆನ್ನಾಗಿ. ಗೂದ್ ಕುಂಬಳಕಾಯಿ ಫ್ರೆಂಡ್ಸು, ಇದು ಗೂದ್ ಕುಂಬಳಕಾಯಿ ಅಂತ ಗಿಡ್ಡು ಕುಂಬಳಕಾಯಿ ಇರ್ತದಲ್ಲ ಅದು. ಇದಕ್ಕೆ ಪಂಕಿನ್ ಅಂತ ಕರೀತಾರೆ ಇಂಗ್ಲೀಷ್ನಲ್ಲಿ. ನೋಡಿ ಸಿಪ್ಪೆ ತಿಕ್ಕೊಂಡಿದ್ದೀನಿ. ಈಗ ಇದನ್ನು ಚಿಕ್ಕ ಚಿಕ್ಕಾಗಿ ಕಟ್ ಮಾಡ್ಕೋಬೇಕು ಈ ಥರ. ನೋಡಿ ಈಗ ನೋಡಿ ಈ ಫ್ರೆಂಡ್ಸ್, ನೀರು ಬಾಯ್ಲ್ ಆಗ್ಲಿಕ್ಕೆ ಉಂಟು, ನೀರಿಟ್ಟಿದ್ದೀನಿ. ಇದನ್ನು ಇದು ಬೂದು ಕುಂಬಳಕಾಯಿ ಉಂಟಲ್ಲ, ಇದನ್ನು ಚೆನ್ನಾಗಿ ಬಾಯ್ಲ್ ಬೇಯಿಸ್ಕೋಬೇಕು. ತೊಳ್ಕೊಂಡಿದ್ದೀನಿ. ಇದಕ್ಕೆ ಉಪ್ಪು ಗಿಪ್ಪು ಏನೂ ಹಾಕಲಿಕ್ಕಿಲ್ಲ. ಬಟಾಟೆ ಯಾವ ಥರ ಬಾಯ್ಲ್ ಮಾಡ್ತೇವೆ ಅದೇ ಥರ ನಾವು ಇದು ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕು. ಬೇಯ ತನಕ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ ಫ್ರೆಂಡ್ಸ್, ನಾನು ಇದಕ್ಕೆ ಉಪ್ಪು ಗಿಪ್ಪು ಏನೂ ಹಾಕಿಲ್ಲ, ಇದು ಬಾಯ್ಲ್ ಆಗಿದೆ. ಈಗ ಇದನ್ನು ಒಂದೊಂದೇ ಪ್ಲೇಟಿಗೆ ತಿಕ್ಕೊಂಡು ಇದು ತೆಗೆದುಕೊಳ್ಬೇಕು. ತಿಕ್ಕೊಂಡು ನೋಡಿ, ನೀರು ಇರಬಾರ್ದು, ನೀರು ಇಲ್ಲದೆ ತಿಕ್ಕೋಬೇಕು. ನೋಡಿ ಈ ಥರ ಗ್ಯಾಸ್ ಆಫ್ ಮಾಡಿಕೊಂಡು ನೀರನ್ನು ತೆಗೆದು ಒಂದು ಪ್ಲೇಟಿಗೆ ಹಾಕೊಳ್ತೀನಿ ಫ್ರೆಂಡ್ಸ್. ಈಗ ಇದು ಬೆಂದಿದೆ. ಫೋಕ್ ಸಹಾಯದಿಂದ ನಾನು ಮ್ಯಾಶ್ ಮಾಡ್ಕೊಳ್ತೀನಿ ನೋಡಿ ಈ ಥರ. ನೋಡಿ ಇದು ಸಿಹಿ ಕುಂಬಳಕಾಯಿ ಬೇಗ ಬೇಯ್ತದೆ ಫ್ರೆಂಡ್ಸು, ಜಾಸ್ತಿ ಹೊತ್ತು ತಗೊಳ್ಳಲ್ಲ ಇದು. ನೋಡಿ ನೋಡಿ ಈ ಥರ ಮ್ಯಾಶ್ ಆಗಿದೆ, ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಡಿದ್ದೀನಿ. ನೋಡಿ ಫೋರ್ಕ್ ಸಹಾಯದಿಂದ ಮಾಡ್ಕೋಬೋದು ಅಥವಾ ಮ್ಯಾಶರ್ ಇದ್ದರೆ ಅದರಲ್ಲೂ ಕೂಡ ಮ್ಯಾಶ್ ಮಾಡ್ಕೋಬೋದು. ನೋಡಿ ಮ್ಯಾಶ್ ಆಗಿದೆ. ಈಗ ಇದನ್ನು ಸೈಡಿಗೆ ಎತ್ತಿಟ್ಕೊಂಡು ನೋಡಿ ಫ್ರೆಂಡ್ಸ್, ಒಂದು ಬೌಲಷ್ಟು ನಾನು ಗೋಧಿ ಹಿಟ್ಟು ತಗೊಂಡಿದ್ದೀನಿ. ನೋಡಿ ಗೋಧಿ ಹಿಟ್ಟು ತಗೊಂಡಿದ್ದೀನಿ. ಇದಕ್ಕೆ ರುಚಿ ತಕ್ಕ ಉಪ್ಪು ಹಾಕೊಳ್ತಾ ಇದ್ದೀನಿ. ಇಲ್ಲಿ 3 ಸ್ಪೂನಷ್ಟು ಸಕ್ಕರೆ ಹಾಕೊಳ್ತಾ ಇದ್ದೀನಿ.
ಚಿಕ್ಕ ಟೀ ಸ್ಪೂನಲ್ಲಿ 3 ಸ್ಪೂನಷ್ಟು ಸಕ್ಕರೆ, ಕಾಫಿ ಸ್ಪೂನು. ಇದು ಹಾಕಿದ ನಂತರ ಕೈಯಲ್ಲೇ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಪಂಕಿನ್ ಮ್ಯಾಶ್ ಮಾಡ್ಕೊಂಡಿದ್ದನ್ನು ಈಗ ಇದಕ್ಕೆ ಹಾಕೋತಾ ಇದ್ದೀನಿ. ಮ್ಯಾಶ್ ಮಾಡಿದ್ದು ಸಿಹಿ ಕುಂಬಳಕಾಯಿ. ಈಗ ನೀರು ಹಾಕಬಾರ್ದು, ಇದರಲ್ಲಿ ಕಲಿಸ್ಕೋಬೇಕು. ಹಿಟ್ಟು ತಣ್ಣಗಾಗಿದೆ ಸಿಹಿ ಕುಂಬಳಕಾಯಿ. ತಣ್ಣಾದ ನಂತರ ಗೋಧಿ ಹಿಟ್ಟಿಗೆ ಹಾಕ್ಕೊಂಡು ಸಕ್ಕರೆ, ಉಪ್ಪು ಅಷ್ಟೇ ಹಾಕಲಿಕ್ಕೆ. ಎಷ್ಟು ಸಿಹಿ ಕುಂಬಳಕಾಯಿ ಹಿಟ್ಟು ತಗೊಳ್ತದೆ ಅಷ್ಟನ್ನು ನಾವು ಕಲಿಸ್ಕೋಬೇಕಾಗ್ತದೆ, ನೀರು ಹಾಕದೆಯ. ನೋಡಿ, ಇದು ಚಪಾತಿ ಹಿಟ್ಟಿನ ಥರ ಆಗಬೇಕು. ಚಪಾತಿ ನಾವು ಯಾವ ಥರ ಮಾಡ್ಕೊಳ್ತೇವೆ ಹಿಟ್ಟು. ನಾನು ಮತ್ತೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಫಸ್ಟಿಗೆ ಒಂದು ಬೌಲಷ್ಟು ಹಾಕ್ಕೊಂಡಿದ್ದೆ. ನೀರು ಹಾಕದೆ ಕಲಿಸ್ಕೊಳ್ತಾ ಹೋಗಬೇಕು ಚಪಾತಿ ಡೋ ಬರೋ ತನಕುವ. ನೋಡಿ, ಯಾಕಂದರೆ ಸಿಹಿ ಕುಂಬಳಕಾಯಿ ನೀರಿರ್ತದೆ, ನಾವು ನೀರು ಹಾಕಿ ಬಾಯ್ಲ್ ಮಾಡಿರ್ತೇವಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರಾಗಿ ನೀರು ಹಾಕದೆ ನಾವು ಈ ಥರ ಕಲಿಸ್ಕೊಳ್ತಾ ಇರಬೇಕು. ನೋಡಿ ನೋಡಿ ಫ್ರೆಂಡ್ಸ್, ಈ ಥರ ಚಪಾತಿ ಹಿಟ್ಟಿನ ಥರ ಕಲಿಸ್ಕೊಳ್ಳೋದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ, 1-2 ಸ್ಪೂನಷ್ಟು. ನೋಡಿ, ಈ ಥರ ಎಣ್ಣೆ ಹಾಕಿ ಮತ್ತೆ ಸ್ವಲ್ಪ ಕಲಿಸ್ಕೊಳ್ತೀನಿ. ನಾನು ನೀರು ಗೀರು ಏನೂ ಹಾಕದೆ ಕಲಿಸ್ಕೊಂಡಿದ್ದೀನಿ ನೋಡಿ. ಈಗ ಒಂದು 10 ನಿಮಿಷ ನಾನು ರೆಸ್ಟ್ ಮಾಡಲಿಕ್ಕೆ ಬಿಡ್ತೀನಿ. ಈಗ ಇದು ರೆಸ್ಟ್ ಮಾಡ್ಲಿಕ್ಕೆ ಬಿಡಬೇಕಂತ ಇಲ್ಲ, ಹಾಗೇನಿಲ್ಲ. ನೋಡಿ, ಒಂದು ಸ್ವಲ್ಪ ದಪ್ಪದ ಜಾಸ್ತಿನೇ ತಗೊಳ್ಳಿ ಹಿಟ್ಟು. ಹಿಟ್ಟು ತೆಳಗಾಯ್ತಂದರೆ ನೀವು ಸ್ವಲ್ಪ ಇದು ಹಾಕೋಬೋದು, ಹಿಟ್ಟು ಹಾಕೊಂಡು ಕಲಿಸ್ಕೋಬೋದು. ನೋಡಿ, ನಾನು ಉಂಡೆಗಳನ್ನು ಸ್ವಲ್ಪ ಜಾಸ್ತಿನೇ ತಗೊಂಡಿದ್ದೀನಿ, ದಪ್ಪನೇ ಇಟ್ಕೊಂಡಿದ್ದೀನಿ. ನೋಡಿ, ಇದು ಲಟ್ಸ್ಕೊಳ್ಬೇಕು ಈ ಥರ ಹಿಟ್ಟು ಹಾಕೊಂಡು ಹಾಕೊಂಡು ರೌಂಡ್ ಬರಬೇಕಂತಿಲ್ಲ, ಯಾವ ಶೇಪ್ ಬಂತಿದ್ರು ಕೂಡ ಆಗ್ತದೆ, ಹಾಗೇನಿಲ್ಲ. ತೆಳ್ಳಗಾಗಿ ಲಟ್ಸ್ಕೋಬೇಕಾಗ್ತದೆ. ನೋಡಿ ನೋಡಿ, ಲಟ್ಸ್ಕೊಂಡಿದ್ದೀನಿ. ಇದಕ್ಕೆ ಈಗ ನಾನು ಎಣ್ಣೆ ಹಾಕೊಳ್ತಾ ಇದ್ದೀನಿ ನೋಡಿ, ಈ ಥರ. ಅಂದರೆ ನಾವು ಇದು ಬೇಯಿಸುವಾಗ ಲೇಯರ್ ಆಗಿ ಬರ್ತದಂತ ಎಣ್ಣೆ ಹಾಕೋಬೇಕು. ನೋಡಿ, ಇದರ ಮೇಲೆ ಸ್ವಲ್ಪ ಸ್ಪ್ರಿಂಕಲ್ ಮಾಡ್ಕೊಳ್ತಾ ಇದ್ದೀನಿ ಈಗ. ನೋಡಿ, ಈ ಈ ಥರ ಲಾಂಗ್ ಮಾಡ್ಕೋಬೇಕು. ಇದಾದ ನಂತರ ಮತ್ತೆ ಜಾಸ್ತಿ ತೆಳ್ಳಗಲ್ಲ, ಜಾಸ್ತಿ ದಪ್ಪನೂ ಅಲ್ಲ, ಸ್ವಲ್ಪ ದಪ್ಪನೇ ಇರಬೇಕು ಪರಾಟ. ನೋಡಿ ಫ್ರೆಂಡ್ಸ್, ನೋಡಿ ಇಷ್ಟು ದಪ್ಪ ಇರಬೇಕು. ಈಗ ಎಲ್ಲ ಮಾಡಿ ಲಟ್ಸ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನಾನು ಯಾವ ಥರ ಫ್ರೈ ಮಾಡೋದು ಫ್ರೆಂಡ್ಸ್ ಕಾಯ್ದಿದೆ, ನಾನೀಗ ಇದು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಹಾಕಿದ್ದೀನಿ ಪರಾಟ. ಫ್ರೆಂಡ್ಸ್, ಈಗ ನಾನಿದು ಟರ್ನ್ ಮಾಡ್ಕೊಳ್ತೀನಿ. ನೋಡಿ, ಈಗ ಎಣ್ಣೆಯನ್ನು ಹಾಕೋಬೇಕು ಸೈಡಿಗೆ. ಸ್ಲೋ ಗ್ಯಾಸ್ನಲ್ಲಿ ಬೇಯಿಸ್ಕೋಬೇಕು, ಯಾಕಂದರೆ ಸ್ವಲ್ಪ ದಪ್ಪ ಇದೆಲ್ಲ ಪರಾಟ, ಅದಕ್ಕೋಸ್ಕರಾಗಿ ಒಳಗಡೆ ಎಲ್ಲ ಲೇಯರ್ ಲೇಯರ್ ಆಗಿ ಬರಬೇಕು. ಇದಕ್ಕೆ ತುಪ್ಪ ಹಾಕ್ಲಿಕ್ಕಿಲ್ಲ, ಎಣ್ಣೆ ಹಾಕೋಬೇಕು ಇದಕ್ಕೆ. ನೋಡಿ, ಚೆನ್ನಾಗಿ ಗೋಲ್ಡನ್ ಕಲರ್ ಬರೋ ತನಕ ಬೇಯಿಸ್ಕೋಬೇಕಾಗ್ತದೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತದೆ ಅಂತ. ಈ ಥರ ನಾವು ಮಾಡಿದರೆ ಚೆನ್ನಾಗಿ ಉಬ್ಬಿ ಬರ್ತದೆ. ನೋಡಿ, ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿರಬೇಕು, ಯಾಕಂದರೆ ನಾನು ಇದು ಸ್ವಲ್ಪ ದಪ್ಪವಾಗಿ ಮಾಡ್ಕೊಂಡಿದ್ದೆ, ಅದಕ್ಕೋಸ್ಕರಾಗಿ. ನೋಡಿ, ನಿಮಗೆ ಯಾವ ಶೇಪ್ ಬೇಕು ಯಾವ ಶೇಪ್ ಕೂಡ ಮಾಡ್ಕೋಬೋದು. ಎಲ್ ಶೇಪಿಗಾದರೆ ಎಲ್ ಮಾಡ್ಕೋಬೋದು, ಲಾಂಗ್ ವೇ ಆದರೆ ಲಾಂಗ್ ವೇ ಮಾಡ್ಕೋಬೋದು. ಯಾವ ಥರ ನಿಮಗೆ ರೋಲಿಂಗ್ ಮಾಡ್ಕೋಬೇಕು, ಚಪಾತಿ ನಾವು ಯಾವ ಥರ ರೋಲ್ ನೋಡಿ. ನೋಡಿ ಫ್ರೆಂಡ್ಸ್, ಎರಡು ಸೈಡ್ ಬೆಂದಿದೆ ನೋಡಿ ಚೆನ್ನಾಗಿ. ನೋಡಿ, ಈಗ ನಾನು ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ತೀನಿ. ಎಲ್ಲ ಮಾಡಿ ನಿಮಗೆ ನಾನು
ನೋಡಿ ಫ್ರೆಂಡ್ಸ್, ಸ್ವೀಟ್ ಪಂಕಿನ್ ಅಂತ ಸ್ವೀಟ್ ಇದು ಬೂದು ಕುಂಬಳಕಾಯಿಂದು ಮಾಡ್ಕೊಂಡಿದ್ದೀನಿ ಪರಾಟ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಸಾಫ್ಟಾಗಿ ಸಖತ್ತಾಗಿ ಬಂದಿದೆ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದ್ರೆ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಬೆಲ್ ಐಕಾನ್ ಮರಿಬೇಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಕ್ಕೋಣ. ಧನ್ಯವಾದಗಳು.